ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮನಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೇನೆ. ಟೆಲಿಗ್ರಾಮ್ ಆ್ಯಪ್ನಲ್ಲಿ ಪ್ರಸಾರ ಮಾಡಲಿಕ್ಕೆ ಕೆಲಸ ಕಾರ್ಯ ನಡೀತಾ ಇದೆ. ಸದ್ಯದಲ್ಲಿಯೇ ಟೆಲಿಗ್ರಾಮ್ ಆ್ಯಪ್ನಲ್ಲೂ ಕೂಡ ಜ್ಯೋತಿಷ್ಯದ ವಿಚಾರಗಳ ಬಗ್ಗೆ ಮಾತನಾಡೋಣ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತಾ ಇದ್ದೇನೆ. ಈ ಹಿಂದಿನ ಸಂಚಿಕೆಯಲ್ಲಿ ಜ್ಯೋತಿಷ್ಯನ ಸರಿಯಾಗಿ ಅರ್ಥ ಮಾಡಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಟ್ಟಿದ್ದೆ. ಅದರ ಮುಂದಿನ ಮುಂದುವರಿದ ಭಾಗ ಈ ದಿನ ನಾವು ಜ್ಯೋತಿಷ್ಯದಲ್ಲಿ ನೈಸರ್ಗಿಕ ಕಾರಕ ಕಾರಕರನ್ನು ನಾವು ಈ ದಿನ ಪರಿಚಯ ಮಾಡಿಕೊಳ್ಳೋಣ. ನೈಸರ್ಗಿಕ ಕಾರಕರಲ್ಲಿ ಸೂರ್ಯ ಮೊದಲನೇದಾಗಿ ಬರ್ತಾನೆ. ಸೂರ್ಯ ಪಿತೃಕಾರಕ ಅನ್ನಿಸ್ಕೊಳ್ತಾನೆ. ಸೂರ್ಯನ ಸೂರ್ಯನನ್ನು ಪಿತೃಕಾರಕ ಅಂತ ಅಂದರೆ ತಂದೆಯ ವಿಚಾರದ ಬಗ್ಗೆ, ಅವರ ಆಗು ಹೋಗುಗಳ ಬಗ್ಗೆ, ಯಾವ ರೀತಿ ಏನು ಕೆಲಸ ಅಂತ ನೋಡೋದ್ರ ಬಗ್ಗೆ ಸೂರ್ಯನನ್ನು ನಾವು ಗಮನಿಸಿ ನೋಡಬೇಕಾಗತ್ತೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯ ಕುಂಡಲಿಯಲ್ಲಿ ಒಂಬತ್ತರ ಅಧಿಪತಿಯನ್ನು ಕೂಡ ಪಿತೃಕಾರಕ ಅಂತ ಹೇಳಿ ನಾವು ನೋಡಬೇಕಾಗುತ್ತೆ. ಕೆಲವರು ಹತ್ತರ ಅಧಿಪತಿಯನ್ನು ಪಿತೃಕಾರಕ ಅಂತ ಕರೀತಾರೆ, ಅದು ತಪ್ಪಾಗುತ್ತೆ, ಆ ರೀತಿ ಬರೋದಿಲ್ಲ. ಒಂಬತ್ತರ ಅಧಿಪತಿ ವ್ಯಕ್ತಿಗಳ ಕುಂಡಲಿಯಲ್ಲಿ ಒಂಬತ್ತರ ಅಧಿಪತಿ ಪಿತೃಕಾರಕನಾಗ್ತಾನೆ. ಆದರೆ ನೈಸರ್ಗಿಕ ಕಾರಕ ರವಿ ಆಗ್ತಾನೆ. ರವಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ರವಿಯ ಮುಖಾಂತರ ನಾವು ನೋಡಬೇಕಾಗುತ್ತೆ. ರವಿ ಒಂದು ರಾಜಗ್ರಹ, ಹಾಗಾಗಿ ರಾಜಕೀಯ ಚಟುವಟಿಕೆ ಆಗಲಿ, ವೃತ್ತಿಯಾಗಲಿ, ನೌಕರಿಯಲ್ಲಿ ಸರ್ಕಾರಿ ನೌಕರಿ ಅಥವಾ ಇನ್ನಿತರೆ ನೌಕರಿಗಳನ್ನು, ಉದ್ಯೋಗಗಳನ್ನು ರವಿ ಸೂಚಿಸ್ತಾನೆ. ತಾಮ್ರ ಗ್ರಹಕ್ಕೆ ಆತ ಅಧಿಪತಿಯೂ ಕೂಡ ಆಗಿದ್ದಾನೆ. ನಂತರ ಚಂದ್ರ. ನೈಸರ್ಗಿಕ ಕುಂಡಲಿಯಲ್ಲಿ ಚಂದ್ರನನ್ನು ಮಾತೃಕಾರಕ ಅಂತ ಕರೀತಾರೆ. ತಾಯಿಯ ಬಗ್ಗೆ, ತಾಯಿಯ ವಿಚಾರದ ಬಗ್ಗೆ, ಅವರ ಸಂಬಂಧಗಳ ಬಗ್ಗೆ, ಪ್ರೀತಿ ವಾತ್ಸಲ್ಯಗಳ ಬಗ್ಗೆ ಚಂದ್ರನಿಂದ ನಾವು ತಿಳ್ಕೋಬೇಕು. ಚಂದ್ರ ಬೆಳ್ಳಿ ಲೋಹಕ್ಕೆ ಕಾರಕ. ಹಾಗೆ ಜಲ ಮತ್ತು ಹಾಲು, ಅಕ್ಕಿ ಇಂತಹ ವಿಚಾರಗಳಿಗೆಲ್ಲ ಚಂದ್ರನೇ ಕಾರಕನಾಗಿದ್ದಾನೆ. ಚಂದ್ರ ಮನಸ್ಸಿಗೂ ಕಾರಕನಾಗಿರೋದ್ರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸು ಯಾವ ರೀತಿಯಲ್ಲಿ ತುಡಿತಾ ಇರ್ತದೆ, ಸಾಧಕಗಳೆಷ್ಟು ಬಾಧಕಗಳೆಷ್ಟು ಅನ್ನೋದನ್ನು ಕೂಡ ಚಂದ್ರನಿಂದಲೇ ನಾವು ನಾವು ಪರಿಗಣಿಸಬೇಕಾಗುತ್ತೆ.
ಪ್ರತಿಯೊಂದು ಕುಂಡಲಿಯಲ್ಲಿ ನಾಲ್ಕರ ಅಧಿಪತಿಯನ್ನ ನಾವು ಮಾತೃಕಾರಕ ಅಂತ ಕರಿತೇವೆ. ಆದರೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಚಂದ್ರನಿಗೆ ನಾವು ನೀಡಬೇಕಾಗುತ್ತೆ. ಮೂರನೇದಾಗಿ ಕುಜ. ಕುಜನನ್ನ ಅಂದರೆ ಮಂಗಳ ಅಥವಾ ಅಂಗಾರಕ, ಈ ಮಂಗಳನನ್ನ ಭ್ರಾತೃಕಾರಕ ಅಂತ ಕರಿತೇವೆ. ಕುಜ ಭೂಮಿಕಾರಕನೂ ಹೌದು. ನಮ್ಮ ನಮಗಿರುವ ಸಂಪತ್ತು ಅಂದರೆ ಭೂ ಸಂಪತ್ತು, ಧೈರ್ಯ, ಸ್ಥೈರ್ಯ, ಸಾಹಸ, ಅನಂತರ ಬೆಂಕಿಗೆ ಸಂಬಂಧಿಸಿದಂತಹ ಉದ್ಯೋಗಗಳು, ಇವೆಲ್ಲವನ್ನು ಕುಜನಿಂದ ನಾವು ನೋಡಬೇಕಾಗುತ್ತೆ. ಅದಕ್ಕಾಗಿ ಕುಜನನ್ನ ಭೂಮಿಕಾರಕ, ಭೂಮಿಪುತ್ರ ಅಂತ ಕರೀತಾರೆ. ಹಾಗೆ ಆತನನ್ನ ಭ್ರಾತೃಕಾರಕ ಅಥವಾ ಸಹೋದರ ಸಹೋದರಿಯರ ಬಗ್ಗೆ ಕೂಡ ಕುಜನಿಂದ ನಾವು ತಿಳ್ಕೋಬೇಕಾಗತ್ತೆ. ಅಲ್ಲಿಂದ ಬುಧ. ಬುಧನನ್ನ ವಿದ್ಯಾಕಾರಕ ಅಂತ ಕರೀತಾರೆ. ವಿದ್ಯೆಗೆ ಅಧಿಪತಿ ಬುಧ. ಹಾಗೆ ಮಾತುಗಾರಿಕೆ, ವಾಣಿಜ್ಯ ಚಟುವಟಿಕೆ, ವ್ಯಾಪಾರ, ದಲ್ಲಾಳಿ ವೃತ್ತಿ, ಆತನಲ್ಲಿರುವ ಜ್ಞಾನ ಅಂದರೆ ಮಾತನಾಡುವ ಶೈಲಿ, ಇವುಗಳೆಲ್ಲವನ್ನೂ ಕೂಡ ಬುಧನಿಂದ ನಾವು ತಿಳ್ಕೋಬೇಕು. ನೈಸರ್ಗಿಕ ಕುಂಡಲಿಯಲ್ಲಿ ಬುಧ ವಿದ್ಯಾಕಾರಕನಾಗಿದ್ದಾನೆ. ಅದರ ನಂತರ ಗುರು. ಗುರುವನ್ನ ಪುತ್ರಕಾರಕ ಅಂತ ಕರಿತೇವೆ. ನೈಸರ್ಗಿಕ ಕುಂಡಲಿಯಲ್ಲಿ ಗುರು ಪುತ್ರಕಾರಕನಾಗಿದ್ದರೆ ಪ್ರತಿ ವ್ಯಕ್ತಿಯ ಕುಂಡಲಿಗಳಲ್ಲಿ ಐದನೇ ಭಾವದ ಅಧಿಪತಿ ಪುತ್ರಕಾರಕರಾಗ್ತಾರೆ ಅಥವಾ ಸಂತಾನಕಾರಕರಾಗ್ತಾರೆ. ಆದರೆ ಹೆಚ್ಚಿನ ಅಂಶವಾಗಿ ಗುರುವನ್ನೇ ನಾವು ನೋಡಬೇಕಾಗತ್ತೆ. ಗುರುವನ್ನ ಗುರು ಚಿನ್ನದಕ್ಕೂ ಕೂಡ ಅಧಿಪತಿಯಾಗಿರ್ತಾನೆ. ಚಿನ್ನದ ವಸ್ತುಗಳನ್ನು ಗುರುವಿನಿಂದಲೇ ನಾವು ನೋಡಬೇಕಾಗುತ್ತೆ. ಹಾಗೆಯೇ ಆತ ಎಷ್ಟು ಧರ್ಮಾತ್ಮ ಅಥವಾ ಪುಣ್ಯಾತ್ಮ ಅನ್ನುವುದನ್ನು ಕೂಡ ಗುರುವಿನಿಂದ ತಿಳಿಬೇಕು. ಗುರು ಒಳ್ಳೆಯ ಸ್ಥಾನದಲ್ಲಿದ್ದಾಗ ಅತ್ಯಂತ ಉತ್ ಅತ್ಯುತ್ತಮವಾದಂತಹ ಫಲ ಫಲಗಳನ್ನು ಅವನು ನೀಡ್ತಾನೆ. ಹಾಗಾಗಿ ಗುರು ಪುತ್ರಕಾರಕನಾಗ್ತಾನೆ. ಸಂತಾನದ ವಿಚಾರ ಕೂಡ ಗುರುವಿನಿಂದಲೇ ನಾವು ಚಿಂತಿಸಬೇಕಾಗುತ್ತೆ. ನಂತರ ಶುಕ್ರ. ಶುಕ್ರ ಕಳತ್ರಕಾರಕ. ಶುಕ್ರನನ್ನ ಕಳತ್ರಕಾರಕ ಅಂತ ಕರೀತಾರೆ. ಅಂದರೆ ನಮಗೆ ಸಿಗುವ ಗಂಡ ಅಥವಾ ಹೆಂಡತಿ, ಇವರನ್ನ ಶುಕ್ರನು ಪ್ರತಿನಿಧಿಸ್ತಾನೆ. ಶುಕ್ರ ಸಂಪತ್ತಿಗೂ ಕೂಡ ಒಡೆಯನಾಗಿರ್ತಾನೆ.
ಆಡಂಬರ, ವೈ ವೈಭೋಗ, ಉಲ್ಲಾಸ, ತುಂಬ ದೊಡ್ಡ ರೀತಿಯ ಸಂಪತ್ತು, ಇದಕ್ಕೆಲ್ಲ ಶುಕ್ರ ಕಾರಕನಾಗಿದ್ದಾನೆ. ಶುಕ್ರನಿಗೆ ಬೆಳ್ಳಿಯನ್ನ ಧಾತುವನ್ನಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಶುಕ್ರನನ್ನ ಕಳತ್ರ ವಿಚಾರಕ್ಕಾಗಿ ನಾವು ನೋಡಬೇಕಾಗುತ್ತೆ. ಕೊನೆಯದಾಗಿ ಶನಿ. ಶನಿಯನ್ನ ಆಯುಷ್ಕಾರಕ ಅಂತ ಕರೀತಾರೆ. ಆಯುಷ್ಕಾರಕ ಅಂದ್ರೆ ಶನಿಯಿಂದ ನಾವು ಈ ಆ ವ್ಯಕ್ತಿಗೆ ಎಷ್ಟು ಆಯಸ್ಸಿದೆ, ಅವನ ಜೀವಿತಾವಧಿಯಲ್ಲಿ ಯಾವ ಯಾವ ಫಲಗಳನ್ನು ಯಾವ್ಯಾವ ವರ್ಷದಲ್ಲಿ ಯಾವ ರೀತಿ ಪಡಿತಾನೆ ಅಥವಾ ಕಳ್ಕೊಳ್ತಾನೆ ಅನ್ನೋದನ್ನ ಶನಿಯಿಂದಲೇ ನಾವು ನೋಡಬೇಕಾಗುತ್ತೆ. ಶನಿ ಕಬ್ಬಿಣದ ವಸ್ತುಗಳಿಗೆ ಕಾರಕನಾಗಿದ್ದಾನೆ. ಹಾಗೆ ಶನಿ ಧರ್ಮ ಕರ್ಮಗಳ ಅಧಿಪತಿಯೂ ಕೂಡ ಆಗಿದ್ದಾನೆ. ಹಾಗಾಗಿ ನ್ಯಾಯಯುತ ನ್ಯಾಯಯುತವಾದಂತಹ ನಡಿಗೆ ಇದ್ದಲ್ಲಿ ಶನಿ ಅತ್ಯುತ್ತಮ ಫಲವನ್ನು ಕೊಡ್ತಾನೆ. ಅನ್ಯಾಯಯುತವಾಗಿ ನಡ್ಕೊಂಡ ನಡ್ಕೊಂಡದ್ದೇ ಆದಲ್ಲಿ ಅದಕ್ಕೆ ಅನಿಷ್ಟ ಫಲಗಳನ್ನು ಶನಿ ಕೊಡ್ತಾನೆ. ಹಾಗಂತ ಹೇಳಿ ಶನಿ ಕೆಟ್ಟ ಗ್ರಹ ಅಂತ ಹೇಳಿ ಏನು ಕರೀತಾರೆ, ಹಾಗೆ ಕೆಟ್ಟ ಗ್ರಹ ಅಲ್ಲ. ಆ ಶನಿ ಗ್ರಹ ಅತ್ಯಂತ ಬಲಾಢ್ಯ ಗ್ರಹ. ದೂ ಅತ್ಯಂತ ದೂರದಲ್ಲಿರುವುದರಿಂದ ದೂರದಿಂದಲೇ ಸೂಕ್ಷ್ಮವಾಗಿ ಗಮನಿಸಿ ತನಗೆ ಅವರಿಗೆ ಸಿಗಬೇಕಾದಂತಹ ಫಲಾಫಲಗಳನ್ನ ಶನಿ ಕೊಡ್ತಾನೆ. ಹಾಗಾಗಿ ಆತ ಆಯುಷ್ಕಾರಕನಾಗಿದ್ದಾನೆ. ಇನ್ನು ಕಾರಕರನ್ನು ನೋಡಿದ್ದಾಯ್ತು. ಗ್ರಹಗಳಿಗೆ ಉಚ್ಚ ಮತ್ತು ನೀಚ ಕ್ಷೇತ್ರಗಳಿವೆ. ಕೆಲವರು ಕೆಲವರು ಈಗ ಸೂರ್ಯನಿಗೆ ಮೇಷ ಉಚ್ಚ ರಾಶಿ ಅಂತ ಇರುತ್ತೆ, ಉಚ್ಚ ರಾಶಿ ಅಂತ ಗೊತ್ತಿದೆ. ಮೇಷರಾಶಿಯಲ್ಲಿ ಇದ್ದ ಇದ್ದಾಕ್ಷಣ ಸೂರ್ಯ ಉಚ್ಚನಾಗಿದ್ದಾನೆ ಅಂತೇಳಿ ತಪ್ಪಾಗಿ ಭಾವಿಸ್ತೀರಾ? ದಯವಿಟ್ಟು ಆ ರೀತಿಯ ತಪ್ಪು ಮಾಡಬೇಡಿ. ಗ್ರಹಗಳು ಒಂದು ಪರಿ ಒಂದು ಪರಿಧಿಯಲ್ಲಿ ಅಂದರೆ ಒಂದು ಡಿಗ್ರಿಯಲ್ಲಿ ಇದ್ದಾಗ ಮಾತ್ರ ಅವು ಉಚ್ಚ ಅನ್ನಿಸ್ಕೊಳ್ತವೆ. ಅದು ಬಿಟ್ಟರೆ ಆ ಉಚ್ಚ ರಾಶಿಯಲ್ಲಿದ್ದಾವೆ ಅಂತ ಹೇಳಿ ಅನ್ ಅನ್ಬೇಕೆ ಹೊರತು ಉಚ್ಚನಾಗಿದ್ದಾನೆ ಅಂತ ಹೇಳಿ ಹೇಳಬಾರ್ದಾಗುತ್ತೆ, ಹೇಳಬಾರ್ದು. ಅದನ್ನು ನಾವು ಈ ಈ ದಿನ ಸ್ವಲ್ಪ ವಿವರವಾಗಿ ನೋಡೋಣ. ಇಲ್ಲಿ ನಾನು ಬರೆದಿದ್ದೇನೆ, ರವಿ ಮೇಷರಾಶಿಯಲ್ಲಿ, ರವಿ ಗ್ರಹ ಮೇಷರಾಶಿಯಲ್ಲಿ ಹತ್ತು ಡಿಗ್ರಿಯಲ್ಲಿ ಇದ್ದಾಗ ಆತ ಉಚ್ಚ ಅನ್ಸ್ಕೊಳ್ತಾನೆ. ಹನ್ನೊಂದನೇ ಡಿಗ್ರಿಯಲ್ಲಿ ಬಂದಾಗ ಆತ ಉಚ್ಚ ಅನ್ಸ್ಕೊಳಲ್ಲ, ಉಚ್ಚ ರಾಶಿಯನ್ನ ಅನ್ಸ್ಕೊಳ್ತದೆ ಅಷ್ಟೇನೆ. ಆದರೆ ಉಚ್ಚ ರಾಶಿಯಲ್ಲಿ ಉಚ್ಚನಾಗಿದ್ದಾಗ ಅತ್ಯುತ್ತಮ ಫಲಗಳನ್ನ ರವಿ ಕೊಡ್ತಾನೆ. ಹಾಗಾಗಿ ಇದು ಹತ್ತು ಡಿಗ್ರಿಯಲ್ಲಿದ್ದಾಗ ಉಚ್ಚನಾಗ್ತಾನೆ. ಈ ಹತ್ತು ಡಿಗ್ರಿ ನೂರ ಹತ್ತು ಡಿಗ್ರಿಗೆ ನೂರ ಎಂಬತ್ತು ಡಿಗ್ರಿಯನ್ನ ಸೇರಿಸಿದಾಗ, ಅಂದ್ರೆ ಇದರ ಆಪೋಸಿಟ್ ಮನೆ, ಅಪೋಸಿಟ್ ಮನೆ ಯಾವ್ದು ಬರುತ್ತೆ? ಮೇಷದಿಂದ ಆಪೋಸಿಟ್ ಮನೆ ತುಲಾ ಬರುತ್ತೆ. ಹಾಗಾಗಿ ತುಲಾದಲ್ಲಿ ನೀಚನಾಗ್ತಾನೆ. ಸೇಮ್ ಹತ್ತು ಡಿಗ್ರಿನ ನೂರ ಎಂಬತ್ತು ಡಿಗ್ರಿಯಲ್ಲಿ ಸೇರ್ಕೊಳ್ಳಿ, ಅದು ವಿರುದ್ಧ ವಿರುದ್ಧದ ರಾಶಿ ಆಯಿತು, ಅಲ್ಲಿ ನೀ ರವಿ ನೀಚನಾಗ್ತಾನೆ. ಹಾಗೆ ಚಂದ್ರ ವೃಷಭ ರಾಶಿಯಲ್ಲಿ ಮೂರು ಡಿಗ್ರಿಯಲ್ಲಿದ್ದಾಗ ಉಚ್ಚನಾಗ್ತಾನೆ. ಮೂರು ಡಿಗ್ರಿ ದಾಟಿದ ನಂತರ ಆತ ಉಚ್ಚ ರಾಶಿಯಲ್ಲಿದ್ದಾನೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಕುಜ ಮಕರ ರಾಶಿಯಲ್ಲಿದ್ದಾಗ ಇಪ್ಪತ್ತೆಂಟು ಡಿಗ್ರಿಯಲ್ಲಿದ್ದಾಗ ಮಾತ್ರ ಉಚ್ಚ ಅನ್ನಿಸ್ಕೊಳ್ತಾನೆ. ಅದ ನಂತರ ಆತ ಉಚ್ಚ ರಾಶಿಯಲ್ಲಿ ಇದ್ದಾನೆ ಅಂತೇಳಿ. ಬುಧ ತನ್ನದೇ ಆದಂತಹ ಕನ್ಯಾ ರಾಶಿಯಲ್ಲಿ ಹದಿನೈದು ಡಿಗ್ರಿ ಇದ್ದಾಗ ಅವನು ಉಚ್ಚ ಅನ್ನಿಸ್ಕೊಳ್ತಾನೆ. ಬಾಕಿ ನಂತರ ತನ್ನ ಸ್ವರಾಶಿಯಲ್ಲಿ ಅವನು ಸಂಚರಿಸ್ತಾ ಇರ್ತಾನೆ. ಗುರು ಕಟಕ ರಾಶಿಯಲ್ಲಿ ಐದು ಡಿಗ್ರಿಯಲ್ಲಿದ್ದಾಗ ಮಾತ್ರವೇ ಉಚ್ಚನಾಗಿರ್ತಾನೆ. ಐದು ಡಿಗ್ರಿ ದಾಟಿದ ನಂತರ ಉಚ್ಚ ರಾಶಿಯಲ್ಲಿರ್ತಾನೆ. ಶುಕ್ರ ಮೀನಾ ರಾಶಿಯಲ್ಲಿ ಇಪ್ಪತ್ತೇಳು ಡಿಗ್ರಿಗೆ ಬಂದಾಗ ಅವನು ಉಚ್ಚನಾಗ್ತಾನೆ. ಅಥವಾ ಇಪ್ಪತ್ತೆಂಟನೇ ಡಿಗ್ರಿ ಹೋದಾಗ ಆತ ಉಚ್ಚ ರಾಶಿಯಲ್ಲಿದ್ದಾನೆ ಅಂತ ತಿಳ್ಕೋಬೇಕು. ಶನಿ ತುಲಾ ರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಗೆ ಬಂದಾಗ ಅಷ್ಟೇ ಉಚ್ಚನಾಗ್ತಾನೆ. ಅದರ ನಂತರ ಇಪ್ಪತ್ತೊಂದು ಡಿಗ್ರಿ ಆಯಿತು ಅಂತಂದ್ರೆ ಆತ ಉಚ್ಚ ರಾಶಿಯಲ್ಲಿದ್ದಾನೆ ಅಂತ ಹೇಳಿ ತಿಳ್ಕೋಬೇಕು. ಇದರ ಆಪೋಸಿಟ್ ಮನೆಗಳು ನೀಚ ರಾಶಿ ಅಂತ ಹೇಳಿ ಅನ್ನಿಸ್ಕೊಳ್ಳುತ್ತೆ. ಇದಕ್ಕೆ ನೂರ ಎಂಬತ್ತು ಡಿಗ್ರಿ ಸೇರಿಸಿದ್ರೆ ಆಯಿತು, ಅದು ನೀಚ ರಾಶಿ ಸಿಕ್ಬಿಡುತ್ತೆ ನಿಮಗೆ. ಹೀಗೆ ಉಚ್ಚ ರಾಶಿಯ ಡಿಗ್ರಿಗಳನ್ನು ನೀವು ಮೊದಲು ತಿಳ್ಕೊಂಡಿರ್ಬೇಕಾಗುತ್ತೆ. ಇವೇ ರಾಶಿ ಇವೇ ಗ್ರಹಗಳಿಗೆ ಮೂಲ ತ್ರಿಕೋಣ ರಾಶಿಗಳು ಅಂತ ಬರುತ್ತೆ. ಮೂಲ ತ್ರಿಕೋಣ ಮೂಲ ತ್ರಿಕೋಣ ಕೂಡ ಉಚ್ಚದಷ್ಟೇ ಫಲವನ್ನ ಕೊಡುವಂತಹ ಶಕ್ತಿ ಸಾಮರ್ಥ್ಯ ಇರುವಂತಹ ಸ್ಥಿತಿ. ಈಗ ರವಿ ಮೇಷದಲ್ಲಿ ಹತ್ತು ಡಿಗ್ರಿ ಇದ್ದಾಗ ಉಚ್ಚನಾಗ್ತಾನೆ. ಆದರೆ ತನ್ನದೇ ಆದಂತಹ ಸಿಂಹ ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಇರುವವರೆಗೂ ಆತ ಮೂಲ ತ್ರಿಕೋಣದಲ್ಲಿದ್ದಾನೆ ಅಂತೇಳಿ ಅರ್ಥ. ಮೂಲ ತ್ರಿಕೋಣದಲ್ಲಿ ಇರುವಂತಹ ಗ್ರಹಗಳು ಯಾವಾಗಲೂ ಶುಭ ಫಲಗಳನ್ನೇ ಅವರು ನೀಡ್ತಾ ಇರ್ತಾರೆ. ಚಂದ್ರ ತನ್ನ ವೃಷಭ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿ ಉಚ್ಚ, ಅದೇ ವೃಷಭ ರಾಶಿಯಲ್ಲಿ ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಇರುವವರೆಗೂ ಆತ ಮೂಲ ತ್ರಿಕೋಣದಲ್ಲಿದ್ದಾನೆ ಅಂತೇಳಿ ತಿಳ್ಕೋಬೇಕಾಗುತ್ತೆ. ಅದ್ರ ಮೂಲಕ ಆ ಫಲಗಳನ್ನು ನುಡಿಬೇಕಾಗುತ್ತೆ. ನಂತರ ಕುಜ ಮಕರ ರಾಶಿಯಲ್ಲಿ ಉಚ್ಚನಾಗಿದ್ದರೆ ತನ್ನದೇ ಆದಂತಹ ಮೇಷ ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಹನ್ನೆರಡು ಡಿಗ್ರಿವರೆಗೂ ಮೂಲ ತ್ರಿಕೋಣದಲ್ಲಿದ್ದಾನೆ ಅಂತೇಳಿ ನೀವು ಭಾವಿಸ್ಕೋಬೇಕಾಗುತ್ತೆ.
ಬುಧ ಕನ್ಯಾ ರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ಉಚ್ಚನಾಗಿದ್ದರೆ ಅದೇ ಕನ್ಯಾ ರಾಶಿಯಲ್ಲಿ ತನ್ನದೇ ಆದಂತಹ ಕನ್ಯಾ ರಾಶಿಯಲ್ಲಿ ಹತ್ತು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿ ಇರುವಾಗ ಮೂಲ ತ್ರಿಕೋನ ರಾಶಿಯಲ್ಲಿದ್ದಾನೆ ಅಂತೇಳಿ ನೀವು ತಿಳ್ಕೋಬೇಕು. ಹಾಗೆ ಗುರು ಕಟಕ ರಾಶಿಯಲ್ಲಿ ಐದು ಡಿಗ್ರಿಯಲ್ಲಿದ್ದಾಗ ಉಚ್ಚನಾಗಿದ್ದರೆ ತನ್ನದೇ ಆದಂತಹ ಧನುಸ್ಸು ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಹತ್ತು ಡಿಗ್ರಿಯಲ್ಲಿ ಇರುವವರೆಗೆ ಆತ ಮೂಲ ತ್ರಿಕೋಣದಲ್ಲಿದ್ದಾನೆ ಅಂತೇಳಿ ನೀವು ತಿಳ್ಕೋಬೇಕು. ಶುಕ್ರ ಮೀನ ರಾಶಿಯಲ್ಲಿ ಇಪ್ಪತ್ತೇಳು ಡಿಗ್ರಿಯಲ್ಲಿ ಉಚ್ಚನಾಗಿದ್ದರೆ ತನ್ನದೇ ಆದಂತಹ ತುಲಾ ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಹದಿನೈದು ಡಿಗ್ರಿಯಲ್ಲಿರುವವರೆಗೂ ಮೂಲ ತ್ರಿಕೋಣದಲ್ಲಿದ್ದಾನೆ ಅಂತೇಳಿ ನೀವು ತಿಳ್ಕೋಬೇಕು. ನಂತರ ಕೊನೆಯದಾಗಿ ಶನಿ. ಶನಿ ತುಲಾ ರಾಶಿಯಲ್ಲಿ ಇಪ್ಪತ್ತು ಡಿಗ್ರಿಯಲ್ಲಿದ್ದಾಗ ಉಚ್ಚನಾಗಿದ್ದರೆ ತನ್ನದೇ ಆದಂತಹ ಕುಂಭ ರಾಶಿಯಲ್ಲಿ ಸೊನ್ನೆ ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿಯಲ್ಲಿರುವವರೆಗೂ ಮೂಲ ತ್ರಿಕೋಣ ರಾಶಿಯಲ್ಲಿದ್ದಾನೆ ಅಂತೇಳಿ ನೀವು ತಿಳ್ಕೋಬೇಕಾಗತ್ತೆ. ಮೂಲ ತ್ರಿಕೋಣ ಉಚ್ಚದಲ್ಲಿರುವಂತಹ ಫಲಗಳನ್ನೇ ಮೂಲ ತ್ರಿಕೋಣ ರಾಶಿಯಲ್ಲಿದ್ದಾಗಲೂ ಗ್ರಹಗಳು ನೀಡುತ್ತವೆ. ಈ ವಿಚಾರವನ್ನು ನೀವು ಪರಿಗಣನೆಗೆ ತೆಗೆದುಕೊಳ್ಬೇಕು, ಅದನ್ನು ಮರಿಬಾರದು. ಲಗ್ನದಿಂದ ಯಾವುದೇ ವ್ಯಕ್ತಿಯ ಕುಂಡಲಿಯ ಲಗ್ನದಿಂದ ಆ ರಾಶಿ ಆ ಗ್ರಹ ಯಾವ ರಾಶಿಯಲ್ಲಿದ್ದಾನೆ, ಉಚ್ಚದಲ್ಲಿದ್ದಾನೋ ನೀಚದಲ್ಲಿದ್ದಾನೋ ಮೂಲ ತ್ರಿಕೋಣದಲ್ಲಿದ್ದಾನೋ ಅಂತ ತಿಳ್ಕೊಂಬಿಟ್ಟು ಶುಭಾಶುಭ ಫಲಗಳನ್ನು ಹೇಳಲಿಕ್ಕೆ ನೀವು ಪ್ರಾರಂಭ ಮಾಡಬೇಕು. ಹಾಗೆಯೇ ನೀವು ಆ ಜಾತಕವನ್ನು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಗ್ರಹಗಳ ಕಾರಕರು ಮತ್ತು ಉಚ್ಚ ನೀಚ ಮೂಲ ತ್ರಿಕೋಣ ಈ ದಿನ ನೀವು ತಿಳ್ಕೊಂಡಿದ್ದೀರಿ. ಇದು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಅರ್ಥ ಆಯಿತು ಅಂತೇಳಿ ತಿಳ್ಕೊಳ್ತೇನೆ. ಹಾಗಾಗಿ ಇನ್ನು ಮು ಇನ್ನು ಸ್ವಲ್ಪ ಸಮಯದಲ್ಲೇ ಸ್ವಲ್ಪ ದಿನದಲ್ಲೇ ಟೆಲಿಗ್ರಾಮ್ ಆ್ಯಪ್ನಲ್ಲೂ ಕೂಡ ನಿಮ್ಮ ಜೊತೆಗೆ ನೇರವಾಗಿ ಸಂಭಾಷಣೆ ಮಾಡಲಿಕ್ಕೆ ನಾನು ಬರ್ತಾ ಇದ್ದೇನೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನಿಸಬೇಕು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಇದ್ದೀರೋ ಟೆಲಿಗ್ರಾಮ್ ಆ್ಯಪ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಟೆಲಿಗ್ರಾಮ್ ಲಿಂಕನ್ನು ಇದೇ ಇಲ್ಲಿಯ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಕೊಟ್ಟಿರ್ತೇನೆ, ಅದನ್ನು ನೀವು ಬಳಸ್ಕೋಬಹುದು ಅಂತೇಳಿ ಹೇಳ್ತಾ ಈ ದಿನದ ವಿಡಿಯೋ ನಿಮಗೆ ಅರ್ಥ ಆಗಿದ್ದರೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಈ ದಿನದ ವಿಡಿಯೋ ಮುಗಿಸಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.